ಚಿಕ್ಕಮಗಳೂರು ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಬಹುತೇಕ ರಸ್ತೆಗಳು ಗುಂಡಿಮಯವಾಗಿದ್ದು, ಹೊಸ ರಸ್ತೆಯನ್ನ ಮಾಡುವುದು ಹೋಗಲಿ, ಕಾಂಗ್ರೆಸ್ ಸರ್ಕಾರಕ್ಕೆ ರಸ್ತೆಯಲ್ಲಿರುವ ಗುಂಡಿಗಳನ್ನ ಮುಚ್ಚಲು ಸಾಧ್ಯವಾಗುತ್ತಿಲ್ಲ ಎಂದು ಬಿಜೆಪಿಯವರು ಆರೋಪ ಮಾಡಿದ್ದು, ಇದಕ್ಕೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಮಂಜೇಗೌಡ ಅವರು ಪ್ರತಿಕ್ರಿಯೆ ನೀಡಿದ್ದು, ಚಿಕ್ಕಮಗಳೂರು ವಿಧಾನಸಭಾ ಕ್ಷೇತ್ರದಲ್ಲಿ ಹತ್ತೊಂಬತ್ತು ವರ್ಷ ಅಧಿಕಾರದಲ್ಲಿ ಇದ್ದವರು ಬಿಜೆಪಿಯವರು. ಹತ್ತೊಂಬತ್ತು ವರ್ಷದಲ್ಲಿ ಚಿಕ್ಕಮಗಳೂರನ್ನ ಎಷ್ಟು ಸುಂದರ ನಗರವನ್ನಾಗಿ ಮಾಡಬಹುದಿತ್ತು, ಆದರೆ ಅಷ್ಟು ವರ್ಷ ಕಾಲಹರಣ ಮಾಡಿ ಇದೀಗ ನಮ್ಮ ಸರ್ಕಾರಕ್ಕೆ ಟೀಕೆ ಮಾಡುವುದು ಸರಿಯಲ್ಲ ಎಂದು ಹೇಳಿದ್ದಾರೆ.
ಇವತ್ತು ಬಿ ಜೆ ಪಿಯವರು ಗುಂಡಿ ಮುಚ್ಚಿಲ್ಲ ಅಂತಕ್ಕಂಥ ಆರೋಪವನ್ನು ಮಾಡ್ತಾಯಿದ್ದಾರೆ. ಇದೆಲ್ಲ ಸುಳ್ಳು. ಕಾರಣ ಅವ್ರು ತಿಳ್ಕೋಬೇಕು. ಇವತ್ತು ಈ ವರ್ಷದಲ್ಲಿ ಏಪ್ರಿಲ್ ತಿಂಗಳಿಂದ ಸುರಿತಿರ್ತಕ್ಕಂಥ ಮಳೆ ಇನ್ನೂ ಮಳೆಗಾಲ ಕಡಿಮೆ ಆಗಿಲ್ಲ. ಗುಂಡಿಯನ್ನು ಮುಚ್ಚಕ್ಕೆ ಹೋದರೆ ಕೆಸರಾಗುವಂಥ ಸಂದರ್ಭ ಬರುತ್ತೆ. ನವೆಂಬರ್ ಡಿಸೆಂಬರ್ ತಿಂಗಳಲ್ಲಿ ಸಂಪೂರ್ಣ ನಗರ ಪ್ರದೇಶ ಯಾವ ರೀತಿಯಾಗಿರುತ್ತೆ ಅಂತಕ್ಕಂಥ ವಿಚಾರವನ್ನು ಬಿ ಜೆ ಪಿ ನೋಡಬೇಕಾಗುತ್ತೆ. ಯಾಕೆಂದರೆ ಹತ್ತೊಂಬತ್ತು ವರ್ಷ ಅಧಿಕಾರ ಮಾಡಿದಂಥವ್ರು ಇನ್ನೂ ಗುಂಡಿದೆ ಅಂತಂದರೆ ಇವ್ರಿಗೆ ಮಾನ ಮರ್ಯಾದೆ ಇದೆಯಾ, ನಾಚಿಕೆ ಇದೆಯಾ ಹೇಳೋಕ್ಕೆ? ಹತ್ತೊಂಬತ್ತು ವರ್ಷ ಏನು ಮಾಡಿದರು? ಎಷ್ಟು ಸುಂದರ ಮಾಡಬೇಕು ನಗರವನ್ನು. ಬನ್ನಿ ಕೆಂಪನಹಳ್ಳಿ ರಸ್ತೆ ನೋಡಿ ಎಷ್ಟು ನೀರು ನಿಲ್ತಿದೆ. ಇವ್ರದ್ದು ಆ ಕಾಂಟ್ರಾಕ್ಟು ಸುದರ್ಶನ ಕಾಂಟ್ರಾಕ್ಟ್ ಮಾಡಿರ್ತಕ್ಕಂಥದ್ದು. ಆ ರಸ್ತೆಯಲ್ಲಿ ನೀರು ನಿಲ್ಲುತ್ತೆ, ತಿರುಗಾಡೋದಕ್ಕೆ ಕಷ್ಟ ಇದೆ. ಅದಕ್ಕೆ ಇವ್ರು ಮಾಡಿದಂಥ ಕಳಪೆ ಕೆಲಸವನ್ನು ಮಾಡಿಸೋದಿಲ್ಲ. ನಮ್ಮ ಶಾಸಕರಿಗೆ ಅನುಭವ ಇದೆ, ನಗರಸಭಾ ಅಧ್ಯಕ್ಷವಾಗಿದ್ದರು, ಸದಸ್ಯರು ಆಗಿದ್ದಾರೆ. ನಾವೆಲ್ಲ ಗ್ರಾಮ ಪಂಚಾಯತಿ ಅನುಭವ ಇರೋದ್ರಿಂದ ಒಂದು ಜನರಿಗೆ ಒಳ್ಳೆಯ ರಸ್ತೆಗಳನ್ನು ಮಾಡಬೇಕಾಗಿದೆ. ಮಾಡೋದಕ್ಕೆ ಹಣವನ್ನು ಕೂಡ ಬಂದಾಗಿದೆ. ಈಗಾಗಲೇ ಮಳೆಗಾಲ ಮುಗಿದ ನಂತರದಲ್ಲೇ ಪ್ರಾರಂಭ ಆಗುತ್ತೆ. ನಂತರದಲ್ಲಿ ಅವ್ರು ಹೇಳಬೇಕು, ಮಾರ್ಚ್ ಏಪ್ರಿಲ್ ತಿಂಗಳಲ್ಲಿ ಚಿಕ್ಕಮಗಳೂರು ನಗರ ಹೆಂಗಿತ್ತು ಹೆಂಗಾಯ್ತು ಅಂತಕ್ಕಂಥ ವಿಚಾರವನ್ನು ಬಿ ಜೆ ಪಿಯವರು ಅವ್ರ ಮೈ ಮುಟ್ಟಿ ನೋಡ್ಕೋಬೇಕು ಅಂತಕ್ಕಂಥ ವಿಚಾರವನ್ನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೇನೆ. ಒಂದು ತಿಳ್ಕೊಬೇಕು.
ಉದಾಹರಣೆಗೆ ಚಿಕ್ಕಮಗಳೂರು ನಗರದ ಕೆಂಪನಹಳ್ಳಿ ರಸ್ತೆಯನ್ನ ಸಿಎಸ್ಸಿ ಮಾಲೀಕರಾದ ಸುದರ್ಶನ್ ರವರೇ ಗುತ್ತಿಗೆ ಮಾಡಿದ್ದು, ಉಬ್ಬು ತಗ್ಗು ಜೊತೆಗೆ ಕಳಪೆಯಿಂದ ಕೂಡಿದ್ದು ರಸ್ತೆ ತುಂಬೆಲ್ಲ ನೀರು ನಿಲ್ಲುತ್ತಿದೆ. ನಾವು ಬಿಜೆಪಿಯವರ ರೀತಿ ಕಳಪೆ ಕಾಮಗಾರಿ ಮಾಡುವುದಿಲ್ಲ. ಮಳೆಗಾಲ ಮುಗಿಯುತ್ತಿದ್ದಂತೆ ರಸ್ತೆ ಗುಂಡಿ ಮುಚ್ಚುವುದರ ಜೊತೆಗೆ ಉತ್ತಮ ಗುಣಮಟ್ಟದ ರಸ್ತೆಯನ್ನ ಮಾಡುತ್ತೇವೆ ಎಂದು ಹೇಳಿದ್ದಾರೆ.
ಇವತ್ತು ನಾವೆಲ್ಲ ಕೆಲಸ ಯಾವ ರೀತಿ ಸಾರ್ವಜನಿಕ ಕೆಲಸವನ್ನು ಮಾಡಬೇಕು ಅಂತಂದರೆ, ಅಧಿಕಾರ ಕೊಟ್ಟಂಥ ಸಂದರ್ಭದಲ್ಲಿ ಜನಗಳ ಸಮಸ್ಯೆಗಳನ್ನು ಪರಿಹಾರ ಪರಿಹಾರ ಕಂಡುಹಿಡಿದು ಅವರ ಸಮಸ್ಯೆಗಳನ್ನು ಬಗೆಹರಿಸುವಂಥ ಕೆಲಸವನ್ನು ಮಾಡಬೇಕು. ಆದರೆ ಇವರು ಎಲ್ಲ ಸಮಸ್ಯೆಗಳನ್ನೇ ಮಾಡಿಟ್ಟಿದ್ದು ಬಿಟ್ಟರೆ ಬೇರೆ ಏನೇನು ಮಾಡಿಲ್ಲ ಹತ್ತೊಂಬತ್ತು ವರ್ಷಗಳ ಕಾಲ. ಹಾಗಾಗಿ ಈ ಸಮಸ್ಯೆಗಳಿಗೆ ಒಂದು ಒಳ್ಳೆಯ ಪರಿಹಾರವನ್ನು ಕಂಡುಹಿಡಿಯುವಂಥ ಕೆಲಸವನ್ನು ನಮ್ಮ ಶಾಸಕರು, ನಮ್ಮ ಸರ್ಕಾರ, ಯಾಕಂದರೆ ಜನಪ್ರಿಯ ಮುಖ್ಯಮಂತ್ರಿಗಳಾಗಿರುವ ಸಿದ್ದರಾಮಯ್ಯನವರು ಇವತ್ತು ಐದು ಗ್ಯಾರಂಟಿ ಕೊಡುವ ಮುಖಾಂತರವಾಗಿ ಅಭಿವೃದ್ಧಿ ಕೆಲಸಕ್ಕೂ ಕೂಡ ಹಣವನ್ನು ಕೊಡ್ತಿದ್ದಾರೆ. ಯಾಕೆಂದರೆ ಸೇಡಿನ ರಾಜಕಾರಣ ಮಾಡಿ ಕರ್ನಾಟಕಕ್ಕೆ ಹಣವನ್ನೇ ಕೊಡದೇ ಇರತಕ್ಕಂಥ ಕೇಂದ್ರ ಬಿ ಜೆ ಪಿ ಸರ್ಕಾರದ ಬಗ್ಗೆ ಪ್ರಶ್ನೆ ಮಾಡದೇ ಇರ್ತಕ್ಕಂಥ ಇವರು ಗುಂಡಿ ಮುಚ್ಚಿ ಗುಂಡಿ ಮುಚ್ಚಿ ಅನ್ನೋದು ಬಿಟ್ಟು ಅಭಿವೃದ್ಧಿಗೆ ಸಹಕಾರ ನೀಡೋದಕ್ಕೆ ಕೇಂದ್ರ ಸರ್ಕಾರದ ಅನುದಾನವನ್ನು ಕೊಡಿಸೋದಕ್ಕೆ ಮುಂದೆ ಬರಲಿ ಅಂತಕ್ಕಂಥ ವಿಚಾರವನ್ನು ಹಂಚಣಕ್ಕೆ ಇಷ್ಟಪಡ್ತಾರೆ.